ಯಜಶ್ ಇಲ್ಲಿ. Hi, welcome back to Anuloki YouTube channel. ಇವತ್ತು ಶುಕ್ರವಾರ, ಮನೆಯೆಲ್ಲ ಕ್ಲೀನ್ ಮಾಡಿ, ದೇವ್ರ ಪೂಜೆ ಮಾಡಿ, ಜಶುಗೆ ಸ್ನಾನ ಮಾಡಿಸಿ, ಹಾಯ್ ಮಾಡ್ತೀನಿ, ಹಾಯ್ ಮಾಡೆ, ಹಾಯ್ ಮಾಡು. ಹ್ಞೂ, ಹಣ್ಣು ಕೊಡ್ತೀನಿ. ಸ್ನಾನ ಮಾಡಿಸಿ, ಇವತ್ತು ನನ್ನ ಫ್ರೆಂಡು ಹಳದಿ ಶಾಸ್ತ್ರ ಇದೆ, ಹೋಗಬೇಕಿತ್ತು. ಅದಕ್ಕೆ ವೀಡಿಯೋ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಜಶುಗೆ ಕೆಮ್ಮಾಗ್ಬಿಟ್ಟೈತೆ, ಕೆಮ್ತಾನೇ ಇದ್ದಾನೆ ಪಾಪ. ಎಷ್ಟೊಂದು ದಿನ ಆದರೂ ಹೋಗೇ ಇಲ್ಲ. ಚಿನ್ನಿ, ಹಾಯ್ ಮಾಡೋದು ಹೆಂಗೆ? ಹಾಯ್ ಮಾಡು, ಹಾಯ್ ಮಾಡೆ. ಮಾಡಲ್ಲ. ಹ್ಞೂ, ಫ್ಲೈಯಿಂಗ್ ಕಿಸ್ ಕೊಡು, ಫ್ಲೈಯಿಂಗ್ ಕಿಸ್ ಕೊಡು. Love you. Wish ಮಾಡೋದು ಹೆಂಗಮ್ಮ? ವಿಶ್ ಮಾಡೋದು ಹೆಂಗಮ್ಮ? ಏನು ಬೇಕು ಅವನಿಗೆ? ಎಳ್ನೀರು ಬೇಕಂತೆ, ಅದಕ್ಕೆ ಕಾಯಿ ಕಾಯಿ ಅಂತ ಕೇಳ್ತಿದ್ದಾನೆ. ಹೋಗಿ ಕತ್ತರಿಸ್ಬಿಟ್ಟು ಬರ್ತೀನಿ. ಬಾಯ್, ಆಮೇಲೆ ಸಿಗ್ತೀವಿ. ದೇವ್ರ ಪೂಜೆ ಮಾಡಿದ್ದಾಯಿತು. ಓಹ್, ಹೂವು ಬಿದ್ದೋಗ್ಬಿಟ್ಟೈತೆ. ಇದು ಊರಿಂದ ತರಿಸಿದ್ದೆ, ಇವನಿಗೆ ಅಂತಲೇ ತರಿಸ್ದೆ, ನಮ್ಮ ಅಮ್ಮ ತಂದ್ಕೊಟ್ಟಿದ್ದು. ಇಲ್ಲಿ ಇವಾಗ ಎಳ್ನೀರು ರೇಟು 40-50 ರೂಪಾಯಿ ಆಗೈತೆ. ಬಂದರು ಎಳ್ನೀರವರು. ಏನಮ್ಮ, ನಂಗೂ ಕತ್ತರಿಸಕ್ಕೆ ಬರಲ್ಲ, ಏನಿಲ್ಲ. ಚೆನ್ನಾಗಿದೆಯಾ ಕಾಯಿ ಜಿಜ್ಜ? ಪುಚ್ಚಂಗೆ ಹೇಳೋಣ ಇನ್ನೊಂದೆರಡು ತರಕ್ಕೆ ಹೇಳೋಣ ಪುಚ್ಚಂಗೆ. ಹಾಂ, ಏನು ಒರೆಸ್ಕ, ಅಲ್ಲಿ ಬಟ್ಟೆ ಐತೆ, ಒರೆಸ್ಕ ಒರೆಸ್ಕ ಬಟ್ಟೆ, ಟವಲ್ ತಗೊಂಡು. ಹೆಂಗೈತೆ ಕಾಯಿ? ಏನಾಯ್ತಮ್ಮ? ಒರೆಸ್ಕ, ಅಲ್ಲಿ ಟವಲ್ ಐತೆ. ಹ್ಞೂ, ಒರೆಸ್ಕ. ಕೊಕ್ಕೆ ಹೋಯ್ತಮ್ಮ? ಏನಾಯ್ತು? ಬಾಯಿ ಒರೆಸ್ಕ, ಬಾಯಿ ಒರೆಸ್ಕ ಹಂಗೇನೆ. ಅಲ್ಲಿ ಚಿನ್ನಿ ಬಾಯಿ ಒರೆಸ್ಕಳೆ. ಸಾಕು, ಆಯಿತು, ಹೋಯ್ತು, ಬಾಯಿ ಒರೆಸ್ಕ. ನೋಡಿ, ಬಾಯಲ್ಲೆಲ್ಲ ಸೋರೈತೆ. ಬಾಯಿ ಹತ್ರ ಇಲ್ಲೆಲ್ಲ ಸೋರೈತೆ, ಒರೆಸ್ಕ. ಇಲ್ಲೆಲ್ಲ ಸೋರೈತೆ, ಕುತ್ತಿಗೆ ಹತ್ರ ಎಲ್ಲ. ಹ್ಞೂ, ಒರೆಸ್ಕ ಒರೆಸ್ಕ. ಹಂಗೆ ಸಾಕು ಕಾಯಿ ಜೀಜ, ಸಾಕು, ಸಾಕಾ? ಹ್ಞೂ, ಎತ್ತಿಡು ಎಲ್ಲ ಬಾಕ್ಸಲ್ಲಿ ಎತ್ತಿಡು, ಬಾಕ್ಸಲ್ಲಿ ಹಾಕಿ ಎತ್ತಿಡು, ಎತ್ತಿಡಮ್ಮ. ಇಲ್ಲಿ ಬಾಕ್ಸಲ್ಲಿ ಹಾಕು, ಎತ್ತಿಕ್ತೀನಿ. ಎಲ್ಲ ಹಂಗೆ ಅಳ್ದೈತೆ, ಕ್ಲೀನ್ ಮಾಡಬೇಕು. ಹ್ಞೂ, ಹಂಗೆ. ಗುಡ್ ಬಾಯ್. ಆಗಾಗ ಬಿದ್ದೋಯ್ತು. ಸ್ವಲ್ಪ ಮೆಂತ್ಯ ಸೊಪ್ಪಿತ್ತು, ಮೆಂತ್ಯ ಸೊಪ್ಪು ಸೋಸ್ಕೊಳ್ಳೋಣ ಅಂತ ಹೇಳಿ ತಗೋತಾ ಇದ್ದೀನಿ. ಸೊಪ್ಪಿನ ರೇಟು 5 ರೂಪಾಯಿ ಆಯಿತು. ಅಗ್ಗಳ ಅತ್ತೆ ಬಂದ್ಲು.
ಯಾರು ಬಂದಿದ್ದು? ಚೇತ ಅಲ್ಲ, ವಿದ್ಯಾ. ಯಾರು ಬಂದಿದ್ದು? ಏಯ್, ವಿದ್ಯಾ ಅಲ್ವೇ ಬಂದಿದ್ದು? ವಿದ್ಯಾ, ವಿದ್ಯಾ, ಅಲ್ಲಿ ವಿದ್ಯಾ. ಯಾರು ಬಂದಿದ್ದು? ಯಾರದು? ಯಾರದು? ಆ,
ಏನ್ ಮಾಡ್ತಿರೋದು?
ಹೋಗ್ಲಿ ಬಿಡು, ಬಿಡು, ಅವಳು ಹೋಗ್ಲಿ, ಏನ್ ಬೇಡ. ಹೋಗ್ಲಿ ಬಿಡು, ಏನ್ ಬೇಡ.
ಬಾಯ್.
ಬಿಡು, ಹೋದ್ಲು. ನಿನ್ ಮೇಲೆ ಬೇಜಾರು ಮಾಡ್ಕೊಂಡು ಹೋದ್ಲು. ಹೋಗಪ್ಪ, ಹೆಂಗನ ಮಾಡ್ಕ. ಕೂಗು ಕೂಗು, ವಿದ್ಯಾ ಅನ್ಬೇಕು. ಆ ವಿದ್ಯಾ ಅನ್ನು ಬತ್ತಾಳೆ, ವಿದ್ಯಾ ಅನ್ನು ಬತ್ತಾಳೆ. ಯಾರಿದು?
ಬಂದೆ ತಡಿ. ಬಂದೆ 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 ಬಂದೆ.
ಸುಬ್ಬ.
ಚೇತ.
ಚಿನಿ, ಹಣ್ಣು.
ನಾನು ನಮ್ಮ ವಿದ್ಯಾ ಕಾಳು ಇಸುಕ್ತಾ ಕೂತಿದ್ವಿ. ಇವನು ಅದರಲ್ಲಿ ಆಟ ಆಡ್ತಾವನೆ. ಆ ಇಸ್ಕಿದ ಬೇಳೆ ಕಾಳನ್ನ ಬಾಣ್ಲಿಯಿಂದ ನೆಲದಕ್ಕೆ, ನೆಲದಾಗಿಂದ ಬಾಣ್ಲಿಗೆ ಇಸ್ಕೋ ಅಂದರೂ ಕೇಳ್ತಿಲ್ಲ. ನಾವು ಮುಟ್ಟಂಗಿಲ್ವಂತೆ, ಬರೇ ಹಿಂಗೆ ರೋದನೆ ಕೊಡ್ತಾ ಕೂತಿದ್ದ.
ಇಸ್ಕಮ್ಮ ಕಾಳು. ಚಿನ್ನಿ, ಏನು ಮಾಡ್ತಿರೋದು? ತೆಗಿ ಕೈನ. ಏಯ್, ತೆಗ್ಯ ಕೈನ, ನಾನು ಇಸಕ್ಬೇಕು. ತೆಗ್ಯ, ತೆಗ್ಯೋ.
ಜಶುಗೆ ಎಲ್ಲನೂ ಹೋದಾಗ ಮಾತಾಡು ಅಂದರೆ ಮಾತಾಡಲ್ಲ. ಎಷ್ಟು ಜೋರಾಗಿ ಕಿರಿಚ್ತಾನೆ ನೋಡ್ರಿ ಮನೆಗೆ.
ಯಾರನ್ನ ನೋಡ್ದಾರು ಮಾತಾಡ್ತೀಯೋ ಮಾತಾಡಲ್ವೋ? ಮಂಗ್ ಸಂಬ್ರಾಣಿ ಇದ್ದಂಗಿರ್ತಾನೆ ಎಲ್ಗನ ಹೋದ್ರೆ. ನೋಡು ಅರ್ಸದ.
ಜಶು ಬಾಯ್ ಜಶು.
ಬಾಯ್.
ಬಾಯ್ ಬಾಯ್ ಜಶು, ಇಲ್ಲಿ ನೋಡಿಲ್ಲಿ.
ಬಿಡು, ಹೋಗ್ಲಿ ಅವಳು.
ಅವನು ಅವ್ರ ಅತ್ತೆ ಬಂದರೆ ಹೊಡಿತಾನೆ, ಅವಳು ಹೋಗ್ತಾಳೆ ಅಂದರೆ ಬಾ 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 ಅಂತ ಕರೀತಾನೆ.
ಏ ಬಿಡು, ಹೋಗ್ಲಿ ಅವಳು.
ವಿದ್ಯಾ ಅನ್ನಕ್ಕೆ ಬರಲ್ಲ, ಅದಕ್ಕೆ ಯಾವಾಗಲೂ ಚೇತ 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 ಅಂತಿರ್ತಾನೆ.
ಏನಕ್ಕ ಅವಳು? ಆ, ಯಾರು ಹೇಳಿರು ಕಿತಾಕು ಅಂತ? ಆ, ಕಿತ್ತಾಕಿದ್ಯಾ? ಜೋಡ್ಸು ಜೋಡ್ಸು ಇವಾಗ.
ಜಶುಗೆ ಮಧ್ಯಾಹ್ನಕ್ಕೆ ಮೊಸರನ್ನ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಅನ್ನ ಮಾಡಿದ್ದೆ. ಮೊಸರನ್ನ ಮಾಡ್ತಾಯಿದ್ದೆ. ಅವನಿಗೆ ಮೊಸರು ಅಂದರೆ ಸಖತ್ ಇಷ್ಟ. ಮೊಸರನ್ನ 3 ಟೈಮು ಕೊಟ್ಟರು ತಿಂತಾನೆ, ಅಷ್ಟೊಂದು ಇಷ್ಟ. ಜಶು ಎದ್ದ. ಮೊಸರನ್ನ ಮಾಡಾಗಿತ್ತು, ತೊಗೊಂಬಂದಿಟ್ಟರೆ ಇವನು ನಾನು ಬಡಿಸ್ತೀನಿ ಅಂತ ಹೇಳಿ ಕೂತ್ಕೊಂಡು ತೆಗಿಯೋಕೆ ಬರಲ್ಲ ಏನಿಲ್ಲ, ಎಲ್ಲ ಚೆಲ್ಕೊಂಡು ಹಿಂಗೆ ಆ ಥರ ಆಡ್ತಾ ಕೂತವನೆ.
ನನ್ನ ಫ್ರೆಂಡ್ದು ಹಳದಿ ಶಾಸ್ತ್ರ ಇತ್ತು ಅಂತ ಹೇಳಿದ್ನಲ್ಲ, ಅಲ್ಲಿಗೆ ಹೋಗೋಣ ನೈಫಲಿಶ್ ಹಾಕೊಳ್ಳೋಣ ಅಂತ ಹೇಳಿ ನೈಫಲಿಶ್ ತಗೊಂಡೆ. ಜಶು ನನಗೆ ಕೊಡು ನನಗೆ ಕೊಡು ಅಂತ ಹೇಳಿ ಹಠ ಮಾಡ್ತಾಯಿದ್ದ. ಸರಿ ಆಯಿತು ನೋಡೋಣ ಅಂತ ಹೇಳಿ ಸ್ವಲ್ಪ ಹೊತ್ತು ಕೊಟ್ಟು ಆಟ ಆಡ್ಕೊಂಬ್ಲಿ ಅಂದರೆ ಅವನು ಕ್ಯಾಪು ಹಾಕಿಸ್ಕೊಂತಿಲ್ಲ, ಸುಮ್ಮನೆ ಹಠ ಮಾಡ್ತಾವ್ನೆ, ಬೇಕು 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 ಅಂತೇಳಿ. ಕೈಗೆಲ್ಲ ರುಬ್ಕೊಂಡು ರುಬ್ಕೊಂಡು ರುಬ್ಕೊಂಬ್ಲಿ ಅಂತ ಸುಮ್ಮನಾದೆ. ಆಮೇಲೆ ಹೋಗಲಿ ಅಂತೇಳಿ ನಾನು ಹಾಕ್ತೀನಿ ಅಂತ ಹಠ ಮಾಡಿದ್ದಕ್ಕೆ ನನ್ನ ಕಾಲು ಕೊಟ್ಟೆ, ಹಾಕ್ತಾ ಕೂತಿದ್ದ.
ಚಿನ್ನಿ ಪಾಪ ನೈಫಲಿಶ್ ಹಿಂಗ ಹಾಕೋದು ನೈಫಲಿಶ್ನ. ಅಯ್ಯಯ್ಯ, ಕೈ ಮೇಲೆ ಆತದು, ಹೋಗಲ್ಲ ಇವಾಗ.
ನನ್ನ ತಮ್ಮ ಬಂದಿದ್ದ ಮನೆ ಹತ್ರ, ಜಶುಗೆ ಅಂತ ಹೇಳಿ ಕೇಕ್ ತಂದಿದ್ದರೆ ಅವನೇ ತಿಂತ ಕುಂತವನೆ. ಅದರಲ್ಲಿ ಅವನಿಗೆ ಬೇರೆ ತೋರಿಸ್ಕೊಂಡು ತಿಂತವನೆ. ಅಪ್ಪುಗೆ ನಾನು 2 ವರ್ಷದ ಹಿಂದೆ ಬ್ರೇಸ್ಲೆಟ್ ಕೊಡಿಸಿದ್ದೆ, ಅವನು ಕಳ್ಕೊಂಬಿಟ್ಟಿದ್ದಾನೆ ಆ ಬ್ರೇಸ್ಲೆಟ್ನ. ನಂಗೆ ಅದಕ್ಕೆ ಬೇಜಾರಾಗಿ ಏನೂ ಕೊಡಿಸೇ ಇರಲಿಲ್ಲ. ಇನ್ನೊಂದು ನೆಕ್ಸ್ಟ್ ವರ್ಷ ಪ್ರೆಗ್ನೆಂಟ್ ಆಗಿದ್ದೆ, ಅದಕ್ಕೆ ನೆಕ್ಸ್ಟ್ ವರ್ಷ ಬಾಣಿತನದಲ್ಲಿದ್ದೆ, ಅದಕ್ಕೆ ಅಪ್ಪುಗೇನು ಕೊಡಿಸಿರಲಿಲ್ಲ. ಈ ವರ್ಷ ರಿಂಗ್ ಕೊಡ್ಸೋಣ ಅಂತ ಹೇಳಿ ಬೆಳ್ಳಿ ರಿಂಗ ಹೋಗಿದ್ವಿ. ಹೋಗಿ ಅವ್ನ ಸೈಜಿಗೆ ಸಿಗ್ತಾನೆ ಇರಲಿಲ್ಲ, ಕಲೆಕ್ಷನ್ಸು ಇರಲಿಲ್ಲ. ಸರಿ ಅಂತೇಳಿ ಅದರಲ್ಲೇ ಒಂದು ಸೆಲೆಕ್ಟ್ ಮಾಡಿ ಹಳೇದನ್ನ ಹಾಕಿ ಹೊಸ ರಿಂಗ್ ತೊಗೊಂಡು ಬಂದ್ವಿ. ಜಶು ಅಲ್ಲಿ ಪಕ್ಕದ ಅಂಗಡೀಲಿ ಬಾಲ್ ನೋಡಿಬಿಟ್ಟು ಬಾಲು ಬಾಲು ಅಂತ ಹೇಳಿ ಹಠ ಮಾಡ್ತಿದ್ದ. ರಿಂಗ್ ತೊಗೊಂಡು ಬಟ್ಟೆ ಅಂಗಡಿಗೆ ಬಂದ್ವಿ. ನಮ್ಮ ಅತ್ತೆಯವರ ಅಣ್ಣನ ಮಗಳದ್ದು ನೆಕ್ಸ್ಟ್ ವೀಕ್ ಮದುವೆ ಇದೆ, ಅವರಿಗೆ ಬಟ್ಟೆ ಕೊಡಬೇಕಂತೆ, ಅದಕ್ಕೆ ಬಟ್ಟೆ ತೊಗೊಳಕ್ಕೆ ಬಂದಿದ್ವಿ. ನೆಕ್ಸ್ಟ್ ಹಂಗೇ ಜಶುಗೆ ಜ್ಯೂಸ್ ಕುಡಿಸ್ಕೊಂಡು ಮನೆಗೆ ಬಂದ್ವಿ.
ಏನು ಮಾಡ್ತಿದ್ಯಾ ಜಶು? ಮಲ್ಗೋನೆ. ಅಪ್ಪು ಅಪ್ಪು ದೂರ ನೇರು ಕಾಣಿಸಲ್ಲ ಇಲ್ಲಿ ವಿಡಿಯೋಗೆ. ನೀನು ಹಿಂಗೆ ಮಾಡು. Happy Valentine's day. ಚೆನ್ನಾಗಿ ಬರ್ತಾ ಇಲ್ಲ ವಿಡಿಯೋ, ಇತ್ಲಾಗೆ ತಿರ್ಗ ಆಗುತ್ತಾ?
ಹ್ಞೂ.
ನನಗೆ ಗಿಫ್ಟು
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಅವನೇ ನಿನಗೆ ಗಿಫ್ಟು. ನನಗಿನ್ನ ಗಿಫ್ಟ್ ಬೇಕಾ ನಿನಗೆ?
<laughs> ನಾವು ಮಾತ್ರ ತರಬೇಕಾ?
ನನ್ ಮೇಲೆ ಆಣೆ ಇಟ್ಟೇಳು.
ಏ, ನಂದು ಹಳೇದಾಕಿ ಹೊಸ ತಂದಿದ್ಯಾ? ನಂದು ಹಳೇದು ಕೊಡು, ನಂದು ಹಳೇದು ಕೊಡು, ನಂದು ಹಳೇದು ಕೊಡು, ಆಮೇಲೆ ನಾನು ಗಿಫ್ಟ್ ಕೊಡ್ತೀನಿ ನಿನಗೆ.
ನಿಂದ ಹಳೇದಾದ್ರೂ ಒಟ್ಟು ನಾನು ಹಾಕಿ ತಂದಿದ್ದೀನಿ ತಾನೆ, ನಾನು ಹಾಕಿ ತಂದಿದ್ದೀನಿ ತಾನೆ.
ನನಗೆ ಅವೆಲ್ಲ ಗೊತ್ತಿಲ್ಲ. ನಂದು ಹಳೇದು ಕೊಡು, ನಂದು ಹಳೇದು ಕೊಡು, ನಿಂಗೆ ಹೊಸದು ಗಿಫ್ಟ್ ಮುತ್ಕೊಡು.
ಹೇಳು ನನಗೆ ವ್ಯಾಲೆಂಟೈನ್ಸ್ ಡೇಗೆ ವಿಶ್ ಮಾಡು, ನಾನೇ ಕೇಳ್ತಾ ಇದ್ದೀನಿ. ಹ್ಞೂ
ಏನೋ ಹೇಳ್ಬೇಕಂತಿಲ್ಲ ಏನು ಜನಿ? ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ ಅಂತ ಹೇಳ್ಬೇಕಾ? ಹೇಳಿದೆ. ಖುಷಿ
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಕೊಡು, ಮಜಾ ಮಾಡು.
ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ ಅಂತ ಹೇಳ್ಬೇಕಾ?
ಇಲ್ಲ, ಏನು ಹೇಳ್ಬೇಡ.
ಮುತ್ತನ್ ಕೊಡ. ಒಂದು ಕಿಚ್ಚಿ ಕೊಡಪ್ಪ ಮಾಮಂಗೆ ನನ್ನ ಬದಲು. ಮಜಾ ಮಾಡು.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ಫ್ರೆಂಡು ಹಳದಿ ಶಾಸ್ತ್ರ ಅಂತ ಹೇಳಿದ್ನಲ್ಲ, ಅವಳದು ಇವತ್ತೇನೋ ಕೆಲಸ ಇತ್ತು ಅಂತೇಳಿ ನಾಳೆ ಬೆಳಿಗ್ಗೆ ಮಾಡ್ತಾರಂತೆ. ಬಟ್ ನಾವು ನಾಳೆ ಮಗಳ ಜಾತ್ರೆಗೆ ಹೋಗಬೇಕು, ಸೊ ಅದಕ್ಕೆ ಹೋಗೋಕ್ಕಾಗಲಿಲ್ಲ. Thank you for watching, bye. Next ವಿಡಿಯೋದಲ್ಲಿ ಸಿಗೋಣ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.